Mandya ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಆಶ್ರಯದಲ್ಲಿ ಪತ್ರಿಕಾ ದಿನಾಚರಣೆ ಅಂಗವಾಗಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿತ್ತು. ಮಂಡ್ಯದ ಪಿಇಟಿ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿದ್ದ ಕ್ರಿಕೆಟ್ ಕ್ರಿಕೆಟ್ ಪಂದ್ಯಾವಳಿಗೆ ಹಿರಿಯ ಪತ್ರಕರ್ತರಾದ ಮತ್ತಿಕೆರೆ ಜಯರಾಮ್ರವರು ಬ್ಯಾಟ್ ಮಾಡುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಹಿರಿಯ ಪತ್ರಕರ್ತರುಗಳಾದ ಮತ್ತಿಕೆರೆ ಜಯರಾಮ್, ಸೋಮಶೇಖರ್ ಕೆರಗೋಡು, ಮಾಜಿ ಅಧ್ಯಕ್ಷರುಗಳಾದ ಬಿಪಿ ಪ್ರಕಾಶ್, ಕೆಎನ್ ಮಂಜು ಹಾಗೂ ಹಾಲಿ ಅಧ್ಯಕ್ಷರಾದ ಕೆಎನ್ ನವೀನ್ ಕುಮಾರ್, ಕಾರ್ಯನಿರತ ಪತ್ರಕರ್ತರ ಸಂಘ ಪತ್ರಕರ್ತರಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ನಿರಂತರವಾಗಿ ಹಮ್ಮಿಕೊಂಡು ಬರುತ್ತಿದೆ ಅಂತ ಹೇಳಿದರು. ಕ್ರೀಡೆಯಲ್ಲಿ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿ ಉತ್ಸಾಹದಿಂದ ಕ್ರೀಡೆಯಲ್ಲಿ ಪಾಲ್ಗೊಳ್ಳುವಂತೆ ಅವರು ಪತ್ರಕರ್ತರಿಗೆ ಕಿವಿಮಾತು ಹೇಳಿದರು.
ಆಯೋಜನೆಗೆ ನೆರವು ನೀಡಿರ್ತಕ್ಕಂಥ ನಮ್ಮ ಉಪವಿಭಾಗಾಧಿಕಾರಿಗಳಿಗೆ ಹಾಗೂ ನಮ್ಮ ಗೆಳೆಯ ಮಧು ಜಯಮಾರುತಿ ಟೈಲ್ಸ್ನ ಮಾಲೀಕರು ಆದಂಥ ಗೆಳೆಯ ಮಧುಗೆ ಇದೇ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಈ ಕ್ರಿಕೆಟ್ ಪಂದ್ಯಾವಳಿ ಯಶಸ್ವಿಯಾಗಲಿ ಅಂತ ಮತ್ತು ತಾವೆಲ್ಲ ಸೌಹಾರ್ದಯುತವಾಗಿ ಈ ಒಂದು ಪಂದ್ಯಾವಳಿನಲ್ಲಿ ಪಾಲ್ಗೊಂಡು ಸೋಲು ಗೆಲುವನ್ನು ಬದಿಗಿಟ್ಟು ನಿಜಕ್ಕೂ ಕ್ರೀಡಾ ಸ್ಫೂರ್ತಿಯನ್ನು ಮೆರೆದು ಆಟವಾಡಿ ಅಂತೇಳಿ.
ವಿಭಿನ್ನವಾಗಿದೆ. ಅದಕ್ಕಂತೂ ನಮಗಂತೂ ತುಂಬ ಖುಷಿ ಇದೆ ಅದು. ಯಾಕೆಂದರೆ ನಾವು ಸೇರ್ತಿದ್ದೆ ತುಂಬ ಬೆರಳೆಣಿಕೆಯಷ್ಟು ಜನರುಗಳು ಸೇರ್ಕೊಂಡು ನಾವು ಪಂದ್ಯಗಳನ್ನ ಆಡಿಸ್ತಾ ಇದ್ದೋ. ಈ ಬಾರಿ ಅಂತೂ ಅವರ ಕುಟುಂಬ ಸಮೇತರಾಗಿ ಬಂದು ಅಲ್ಲಿ ಸ್ಟೇಡಿಯಮಲ್ಲಿ ಏನು ಸ್ಟೇಡಿಯಮಲ್ಲಿ ಆಡಿದಂಥ ಕ್ರೀಡಾಕೂಟನ ಕೂಡ ವಿಭಿನ್ನವಾಗಿ ಮಾಡಿದ್ದೀರಿ.
ವಿಶ್ವದ ಪ್ರಸಿದ್ಧ ಕ್ರೀಡೆಯಾದಂಥ ಕ್ರಿಕೆಟ್ ಆಟವನ್ನು ಇವತ್ತು ನಮ್ಮ ಪತ್ರಕರ್ತ ಮಿತ್ರರು ನಾಲ್ಕು ತಂಡಗಳಾಗಿ ಭಾಗವಹಿಸಿ ಆಟ ಆಡ್ತಾ ಇದ್ದೀರಿ. ಎಲ್ಲರಿಗೂ ಶುಭವಾಗಲಿ, ಕ್ರೀಡೆ ಗೆಲ್ಲಲಿ. ಈ ಮೂಲಕ ನಮ್ಮ ಕ್ರೀಡಾ ಆಸಕ್ತಿ ಇನ್ನಷ್ಟು ವೃದ್ಧಿಸಲಿ. ಮತ್ತು ಪ್ರಥಮ ಬಾರಿಗೆ ಈ ಬಾರಿ ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ನಾಲ್ಕು ತಂಡಗಳ ಮುಖ್ಯಸ್ಥರು ಆಸಕ್ತಿ ವಹಿಸಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ.
ಪ್ರತಿ ವರ್ಷನೂ ಕೂಡ ಕ್ರಿಕೆಟ್ ಪಂದ್ಯಾವಳಿಗಳನ್ನ ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದು, ಆದರೆ ಈ ಬಾರಿ ವಿಶಿಷ್ಟವಾಗಿ ಅದು ವಿಭಿನ್ನವಾಗಿ ನಮ್ಮ ರೋಹಿತ್ ಹಾಗೂ ನಂದನ್ ಹಾಗೂ ನಮ್ಮ ಮಧು ಮತ್ತು ನಮ್ಮ ಹೇಮಂತ್ ಎಲ್ಲ ಸ್ನೇಹಿತರು ಕೂಡ ವಿಭಿನ್ನವಾಗಿ ಒಂದು ತಂಡವನ್ನು ಆಯೋಜನೆ ಮಾಡಿ ನಮ್ಮಲ್ಲೇ ಕ್ರೀಡಾ ಸ್ಫೂರ್ತಿಯನ್ನ, ಅದ್ರ ಜೊತೆಗೆ ಕ್ರೀಡಾಪಟುಗಳು ನಮ್ಮಲ್ಲೇ ಬೆಳಿಬೇಕು, ಉತ್ಸಾಹಿಗಳಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನ ಮಾಡಿದ್ದೀರಿ. ನಿಜಕ್ಕೂ ಕೂಡ.
ಈಗ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಮಂಡ್ಯ ಸೇರಿದಂತೆ ಎಲ್ಲ ತಾಲೂಕುಗಳು ಕೂಡ ಆಚರಿಸಲಾಗ್ತಿದೆ. ಎಲ್ಲ ಕಡೆನೂ ಕೂಡ ಕ್ರೀಡಾಕೂಟ ಆಚರಿಸಲಾಗಿತ್ತು. ಮಂಡ್ಯದಲ್ಲೂ ಕೂಡ ಆಚರಿಸಿದ್ವಿ. ಇವತ್ತು ಕ್ರಿಕೆಟನ್ನು ಆಚರಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಕ್ರೀಡಾ ಸ್ಫೂರ್ತಿಯಿಂದ ಜಿಲ್ಲೆಯಾದ್ಯಂತ ಎಲ್ಲ ಪತ್ರಕರ್ತರು ಕೂಡ ಭಾಗವಹಿಸಿರ್ತಕ್ಕಂಥದ್ದು ಭಾಳ ಸಂತೋಷ ತರುವಂಥದ್ದು. ಈ ಕ್ರೀಡಾಕೂಟ ಯಶಸ್ವಿಯಾಗಬೇಕಾದ್ರೆ ನಮ್ಮ ಮತ್ತಿಕೆರೆ ಜಯರಾಮಣ್ಣವರು, ಸೋಮಣ್ಣವರು ಮತ್ತು ಪ್ರಕಾಶ್ ಅವರು ಇವರೆಲ್ಲ ಸೇರಿ ಎಲ್ಲರಿಗೂ ಕೂಡ ಹುರಿದುಂಬಿಸಿ ಮತ್ತು ಎಲ್ಲರಿಗೂ ಎಲ್ಲ ರೀತಿಯೂ ಕೂಡ ಪ್ರೋತ್ಸಾಹ ಕೊಟ್ಟು ಉತ್ತಮ.
ನಂತರ ನಡೆದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಮಂಡ್ಯ ಜಿಲ್ಲೆಯ ಏಳು ತಾಲೂಕುಗಳಿಂದ ಪತ್ರಕರ್ತರು ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಸಂಜೆ ನಡೆದ ಕಾರ್ಯಕ್ರಮದಲ್ಲಿ ವಿಜೇತರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಂಘದ ಪದಾಧಿಕಾರಿಗಳು ಹಾಗೂ ಇನ್ನಿತರರು ಹಾಜರಿದ್ದರು. ಪ್ರತಿಯೊಂದು ಶಿಶುವಿಗೂ ಬದುಕುವ ಹಕ್ಕಿದ್ದು, ಜಿಲ್ಲೆಯಲ್ಲಿ ಯಾವುದೇ ಶಿಶು ಮರಣ ಆಗದಂತೆ ತಡೆಗಟ್ಟುವ ಜವಾಬ್ದಾರಿ ಆರೋಗ್ಯ ಇಲಾಖೆದಾಗಿದೆ ಅಂತ ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿ ಅಭಿಪ್ರಾಯಪಟ್ಟರು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಡಾಕ್ಟರ್ ಜಿಎಲ್ ಸಭಾಂಗಣದಲ್ಲಿ ನಡೆದ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದ ಅವರು, ಶಿಶು ಮರಣಗಳು ಸಂಭವಿಸದಂತೆ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅಂತ ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಗರ್ಭಾವಸ್ಥೆಯಿಂದಲೇ ಗುಣಮಟ್ಟದ ಆರೋಗ್ಯ ಸೇವೆ, ಸುರಕ್ಷಿತ ಹೆರಿಗೆಗೆ ಆದ್ಯತೆ, ಶಿಶು ಆರೈಕೆ ಮತ್ತು ತುರ್ತು ಚಿಕಿತ್ಸೆಯ ಲಭ್ಯತೆ, ಮೊದಲ ಆರು ತಿಂಗಳ ತಾಯಿ ಹಾಲನ್ನು ಮಾತ್ರ ನೀಡುವುದು, ಸ್ವಚ್ಛತೆಗೆ ಆದ್ಯತೆ ನೀಡುವುದು, ಪೋಷಕಾಂಶಯುಕ್ತ ಆಹಾರ ಸೇವನೆ, ಲಸಿಕಾಕರಣ ಹಾಗೂ ಪೋಷಕರಿಗೆ ಶಿಶು ಆರೋಗ್ಯದ ಕುರಿತು ಜಾಗೃತಿ ನೀಡುವುದು ಸೇರಿದಂತೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವಂತೆ ಅವರು ಸೂಚನೆ ನೀಡಿದರು. ಕಾರ್ಯಕ್ರಮದಲ್ಲಿ D H O doctor Mohan, doctor Ashwath, doctor Ashalatha, doctor Somashekar, doctor Kumar, doctor Kantharaju ಸೇರಿದಂತೆ ತಾಲೂಕು ವೈದ್ಯಾಧಿಕಾರಿಗಳು ಹಾಜರಿದ್ದರು. ರಾಜ್ಯಾದ್ಯಂತ ಸಾರಿಗೆ ನೌಕರರು ಮುಷ್ಕರಕ್ಕೆ ಕರೆ ನೀಡಿರುವ ಹಿನ್ನೆಲೆಯಲ್ಲಿ ಮಂಡ್ಯದಲ್ಲಿ ಕೆಎಸ್ಆರ್ಟಿಸಿ ಬಸ್ಗಳು ರಸ್ತೆಗಿಳಿಯಲಿಲ್ಲ. ಸರ್ಕಾರಿ ಬಸ್ ನಿಲ್ದಾಣ ಆಕ್ರಮಿಸಿದ ಖಾಸಗಿ ಬಸ್ಗಳು ಒಂದಕ್ಕೆ ಎರಡರಷ್ಟು ಹಣ ಪೀಕುತ್ತಿದ್ದ ದೃಶ್ಯ ಕಂಡುಬಂತು. ಕೆಎಸ್ಆರ್ಟಿಸಿ ಬಸ್ ಸಂಚಾರ ಸಂಪೂರ್ಣವಾಗಿ ಬಂದ್ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಖಾಸಗಿ ಬಸ್ಗಳಿಗೆ ಜನರು ಮೊರೆ ಹೋದರು. ಖಾಸಗಿ ಬಸ್, ಟೆಂಪೋ ಟ್ರಾವೆಲರ್ಗಳಲ್ಲಿ ಸಂಚಾರ ಹೆಚ್ಚಾಗಿತ್ತು. ಸರ್ಕಾರಿ ಬಸ್ಗಳಿಲ್ಲದೆ ಪ್ರಯಾಣಿಕರು ಪರದಾಡಿದರು. ಮಂಡ್ಯ ಬಸ್ ನಿಲ್ದಾಣ ಸಂಪೂರ್ಣ ಖಾಲಿಯಾಗಿತ್ತು. ಪ್ರಯಾಣಿಕರಿಗೆ ತೊಂದರೆಯಾಗದಂತೆ ಜಿಲ್ಲಾಡಳಿತ ಕ್ರಮವಹಿಸಿತ್ತು. ಖಾಸಗಿ ಬಸ್ ವ್ಯವಸ್ಥೆ ಮಾಡಿ ಪ್ರಯಾಣಿಕರನ್ನು ಕಳಿಸುತ್ತಿದ್ದರು ಅಧಿಕಾರಿಗಳು. ತಮ್ಮ ತಮ್ಮ ಊರಿಗೆ ತೆರಳಲು ಪ್ರಯಾಣಿಕರು ಕಾದು ಕುಳಿತಿದ್ದರು. ಪ್ರಯಾಣಿಕರ ಸೂಕ್ತ ಸ್ಥಳಕ್ಕೆ ತಲುಪಿಸುವುದು ನಮ್ಮ ಕರ್ತವ್ಯ. ಗ್ಯಾರಂಟಿ ಯೋಜನೆಯಿಂದ ನಮ್ಮ ಬಸ್ ಖಾಲಿಯಾಗಿತ್ತು. ಇಂದು ಜನ ಬರ್ತಿದ್ದಾರೆ, ಹೆಚ್ಚು ದರ ತೆಗೆದುಕೊಳ್ಳದೆ ಕರೆದುಕೊಂಡು ಹೋಗುತ್ತಿದ್ದೇವೆ ಅಂತ ಖಾಸಗಿ ಬಸ್ ಕಂಡಕ್ಟರ್ ವಾಹಿನಿಗೆ ತಿಳಿಸಿದರು. ಸಾರಿಗೆ ನೌಕರರ ಮುಷ್ಕರದ ಹಿನ್ನೆಲೆಯಲ್ಲಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಮಂಡ್ಯ ಡಿಸಿ ಎಸ್ಪಿ ಭೇಟಿ ನೀಡಿ ಪರಿಶೀಲಿಸಿದರು. ಡಿಸಿ ಕುಮಾರ, ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡೆ ಪರಿಶೀಲನೆ ನಡೆಸಿದರು. ಸಾರ್ವಜನಿಕರಿಗೆ ತೊಂದರೆಯಾಗದ ರೀತಿಯಲ್ಲಿ ಕ್ರಮ ವಹಿಸುವುದಾಗಿ ಅವರು ಈ ಸಂದರ್ಭದಲ್ಲಿ ಹೇಳಿದರು. ಬಂದ್ ಬಗ್ಗೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿ ಕುಮಾರ, ಕೆಎಸ್ಆರ್ಟಿಸಿ ಸಿಬ್ಬಂದಿಗಳು ಮುಷ್ಕರ ಮಾಡುತ್ತಿದ್ದಾರೆ. ಈಗಾಗಲೇ ನೌಕರರ ಜೊತೆ ಸಿಎಂ ಸಭೆ ನಡೆಸಿದ್ದಾರೆ. ಬೆಳಿಗ್ಗೆ ಆರು ಗಂಟೆಯಿಂದ ಯಾವುದೇ ಸಾರಿಗೆ ಬಸ್ಗಳು ಬಂದಿಲ್ಲ. ನೌಕರರಿಗೆ ಎಲ್ಲರಿಗೂ ಮನವಿ ಮಾಡಿದ್ದೇವೆ. ಸಾರ್ವಜನಿಕರಿಗೆ ತೊಂದರೆಯಾಗದ ರೀತಿಯಲ್ಲಿ ಕ್ರಮ ವಹಿಸಿದ್ದೇವೆ ಅಂತ ಹೇಳಿದರು. ಹೊಸದಾಗಿ ನೇಮಕವಾಗಿರುವ ಸಿಬ್ಬಂದಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಸಾರ್ವಜನಿಕರಿಗೆ ತೊಂದರೆಯಾಗದ ರೀತಿ ಮುನ್ನೂರ ಎಪ್ಪತ್ತೈದು ಖಾಸಗಿ ಬಸ್ ವ್ಯವಸ್ಥೆ ಮಾಡಲಾಗಿದೆ. ಈಗಾಗಲೇ ಖಾಸಗಿ ಬಸ್ ಮಾಲೀಕರ ಜೊತೆ ಸಭೆ ಮಾಡಲಾಗಿದೆ ಅಂತ ಅವರು ತಿಳಿಸಿದರು.
ಕೆ ಎಸ್ ಆರ್ ಟಿ ಸಿಯ ಎಲ್ಲ ಬಸ್ಸಿನ ಡ್ರೈವರ್ಗಳು ಮತ್ತು ಕಂಡಕ್ಟರ್ಸ್ ಎಲ್ಲ ಸಿಬ್ಬಂದಿಗಳು ಕೂಡ ರಾಜ್ಯಾದ್ಯಂತ ಮುಷ್ಕರವನ್ನು ನಡೆಸ್ತಾ ಇದ್ದಾರೆ. ಅದೇ ರೀತಿ ಮಂಡ್ಯ ಜಿಲ್ಲೆಯಲ್ಲೂ ಕೂಡ ಮುಷ್ಕರವನ್ನು ಮಾಡ್ತಾ ಇರೋ ಹಿನ್ನೆಲೆಯಲ್ಲಿ ನಾನು ಮತ್ತು ನಮ್ಮ ಎಸ್ ಪಿ ಅವರು ಮತ್ತು K S R T C divisional control ಅವರು ಇವತ್ತು ನಾವು ಇಲ್ಲಿಗೆ ಬಂದು ವಿಸಿಟ್ ಮಾಡಿದ್ದೇವೆ. ಸೊ ಇದರಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಮತ್ತು ಅಡಚಣೆ ಆಗಬಾರ್ದು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ನಾವು ಪರ್ಯಾಯ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದೇವೆ. ಬೆಳಗ್ಗೆ ಆರು ಗಂಟೆಗೆ ನಮ್ಮ ಡಿವಿಷನಲ್ ಕಂಟ್ರೋಲ್ ಅವರು ಸಂಬಂಧಪಟ್ಟಂಥ ಎಲ್ಲ ಸಿಬ್ಬಂದಿಗಳಿಗೂ ಕೂಡ ದೂರವಾಣಿ ಮೂಲಕ ರಿಕ್ವೆಸ್ಟ್ ಮಾಡಿದ್ದಾರೆ, ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ, ಎಲ್ಲರೂ ಕೂಡ ಬನ್ನಿ ಅಂತೇಳಿ. ಆದರೂ ಕೂಡ ಯಾವುದು ಡ್ರೈವರ್ಸ್ ಮತ್ತು ಕಂಡಕ್ಟರ್ಸ್ ಯಾರೂ ಕೂಡ ಬಂದಿಲ್ಲ. ಆದಾಗ್ಯೂ ಕೂಡ ನಮ್ಮಲ್ಲಿ ಖಾಸಗಿ ಬಸ್ಗಳು ಏನು ಮುನ್ನೂರ ಎಪ್ಪತ್ತೈದು ನಮ್ಮ ಜಿಲ್ಲೆಯಲ್ಲಿ ಖಾಸಗಿ ಬಸ್ಗಳಿದೆ, ಆ ಬಸ್ಗಳನ್ನು ಅಳವಡಿಸ್ಕೊಂಡು ರೆಗ್ಯುಲರಾಗಿ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ನಾನ್ನೂರ ಎಪ್ಪತ್ತೈದು ರೂಟ್ಗಳಿರ್ತವೆ. ಐನೂರ ಇಪ್ಪತ್ತೈದು ಬಸ್ಗಳು ಕೆ ಎಸ್ ಆರ್ ಟಿ ಸಿನಲ್ಲಿ ನಾನ್ನೂರ ಎಪ್ಪತ್ತೈದು ರೂಟ್ಗಳೇನಿದೆ, ಆ ರೂಟ್ಗಳಿಗೆ ಅನುಗುಣವಾಗಿ ನಮ್ಮ ಖಾಸಗಿ ಬಸ್ಗಳನ್ನು ನಾವು ಅಲರ್ಟ್ ಮಾಡಿದ್ದೇವೆ. ಹಾಗಾಗಿ ಖಾಸಗಿ ಬಸ್ಗಳು ಹೋಗ್ತಾ ಇದೆ. ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಪರ್ಯಾಯ ವ್ಯವಸ್ಥೆನ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಮತ್ತು ನಮ್ಮ ಆಟೋ ರಿಕ್ಷಾಗಳಿಗೆ ಭಾಳ ಮುಖ್ಯವಾಗಿ ಖಾಸಗಿ ಬಸ್ಗಳ ಆಪ್ರೇಟರ್ಗಳು ಕೂಡ ನಾನು ಇವತ್ತು ಕರೆದು ನಾನು ಮತ್ತು ಎಸ್ ಪಿ ಅವರು ಒಂದು ಸಭೆ ಮಾಡ್ತಾ ಇದ್ದೇವೆ. ಅವರು ಕೂಡ ನಾವು ರಿಕ್ವೆಸ್ಟ್ ಮಾಡಿ ಹೆಚ್ಚಿನದಾಗಿ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಸಹಕರಿಸಬೇಕಂತ ಕೇಳ್ತಾ ಇದ್ದೇವೆ. ಮತ್ತು ನಮ್ಮ ಕಡೆಯಿಂದಲೂ ಕೂಡ ನಮ್ಮ K S R T C ಸಿಬ್ಬಂದಿಗಳು ಏನಿದ್ದಾರೆ ಅವರೆಲ್ಲರಿಗೂ ಕೂಡ ನಾವು ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಎಲ್ಲರೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಎಲ್ಲರೂ ನಮ್ಮ ಒಂದು ಸೇವೆಗೆ ಬರಬೇಕು. ಈಗಾಗಲೇ ರಾಜ್ಯ ಸರ್ಕಾರದಿಂದ ಆದೇಶ ಆಗಿದೆ, ಕೆಲಸಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ ಅವರಿಗೆ ವೇತನವನ್ನು ಕಡಿತವನ್ನು ಮಾಡಲಾಗ್ತದೆ ಅಂತೇಳಿ. ಹಾಗೆ ದಯಮಾಡಿ ಎಲ್ಲರೂ ಕೂಡ ಸಹಕರಿಸಬೇಕಂತ ನಾನು ವಿನಂತಿ.
ಮಂಡ್ಯ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ಚಾಲನೆ ನೀಡಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಶಾಸಕ ರವಿಕುಮಾರ್ ಗೌಡರನ್ನ ಕಾರ್ಯಕರ್ತರು, ಅಭಿಮಾನಿಗಳು ಪಟಾಕಿ ಸಿಡಿಸಿ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಆತ್ಮೀಯವಾಗಿ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ರವಿಕುಮಾರ್ ಗೌಡ ಗಣಿಗ, ಕಾಮಗಾರಿಗಳನ್ನು ಗುಣಮಟ್ಟದ ರೀತಿಯಲ್ಲಿ ನಿರ್ವಹಿಸಬೇಕು, ಆದಷ್ಟು ಬೇಗ ಶೀಘ್ರ ಕಾಮಗಾರಿ ನಿರ್ವಹಿಸಬೇಕು, ಮಂಡ್ಯವನ್ನು ಮಾದರಿ ಮಂಡ್ಯವನ್ನಾಗಿ ಮಾಡಲು ಪಣ ತೊಟ್ಟಿದ್ದೇನೆ, ಆ ನಿಟ್ಟಿನಲ್ಲಿ ಎಲ್ಲರ ಸಹಕಾರ ಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಎಂ ಎಸ್ ಆತ್ಮಾನಂದ ಸೇರಿದಂತೆ ಇತರೆ ಮುಖಂಡರು ಮತ್ತು ಕಾರ್ಯಕರ್ತರು ಹಾಜರಿದ್ದರು. ಮಂಡ್ಯ ನಗರದ ಬಂದಿಗೌಡ ಬಡಾವಣೆಯಲ್ಲಿರುವ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಕಚೇರಿಯಲ್ಲಿ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಪ್ರಾಂತೀಯ ಒಂದು ಮತ್ತು ವಲಯ ಎರಡರ ಅಲಯನ್ಸ್ ಸಂಸ್ಥೆ ಪದಾಧಿಕಾರಿಗಳ ಸಭೆ ಯಶಸ್ವಿಯಾಗಿ ನಡೆಯಿತು. ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷರಾದ ಕೆ ಟಿ ಹನುಮಂತು ಮಾತನಾಡಿ, ಅಲಯನ್ಸ್ ಸಂಸ್ಥೆಯು ಸಮಾಜಮುಖಿಯಾಗಿ ಕೆಲಸ ಮಾಡುತ್ತಿದ್ದು ಸಂಘಟನಾತ್ಮಕವಾಗಿ ಇನ್ನೂ ಕೂಡ ಉತ್ತಮ ರೀತಿಯಲ್ಲಿ ಬೆಳೆಯಬೇಕು ಅಂತ ಹೇಳಿದರು.
ನಾಲ್ಕು ಮೀಟಿಂಗಲ್ಲಿ ಏನಪ್ಪ ಅಂತಂದರೆ ಅದನ್ನೇ ಅವರು ಕ್ಲಬ್ನ ಆಗು ಹೋಗುಗಳು, ಕುಂದುಕೊರತೆಗಳು ಮತ್ತು ಸೇವಾ ಕಾರ್ಯಗಳು ಹೇಗೆ ನಡೀತಾ ಇದೆ, ಫೀಸ್ ಕಟ್ಟಿದ್ದಾರಾ, ಅವೆಲ್ಲವನ್ನು ಒಂದು ಡಿಸ್ಕಸ್ ಕೂತ್ಕೊಂಡು ಮಾತಾಡ್ತಕ್ಕಂಥದ್ದು ಅಷ್ಟೇ. ಇದು ಝೋನ್ ಅಡ್ವೈಸರಿ ಮೀಟಿಂಗ್ ಅಂದರೆ ಏನೋ ಬ್ರಹ್ಮಾಂಡ ಅಲ್ಲ ಇದು. ಹಾಗಾಗಿ ಏನು ಸರ್ವಿಸ್ ಆ್ಯಕ್ಟಿವಿಟೀಸ್ ಆಗಬೇಕು, ಮತ್ತು ನಿಮ್ಮ ಕ್ಲಬ್ಗೆ ಏನಾದರೂ ತೊಂದರೆ ಇದೆಯಾ, ಅಲ್ಲಿ ಏನೇನು ನೀವು ಮಂತ್ಲಿ ಮೀಟಿಂಗ ರೆಗ್ಯುಲರಾಗಿ ಮಾಡ್ತಾ ಇದ್ದೀರಾ, ಅಕೌಂಟ್ ಓಪನ್ ಮಾಡಿದ್ದೀರಾ, ಯಾಕೆ ಮಾಡಲಿಲ್ಲ ಅಂದರೆ ಯಾಕೆ ಮಾಡಿಲ್ಲ, ಸೇವಾ ಕಾರ್ಯ ಮಾಡಲಿಕ್ಕೆ ನಿಮ್ಗೆ ಏನು ತೊಡಕಾಗಿದೆ, ಆಮೇಲೆ ಎಲ್ಲ ಕ್ಲಬ್ಗಳು ಕೂಡ ಪ್ರತಿ ತಿಂಗಳು ಒಂದು ಮಂತ್ಲಿ ಮೀಟಿಂಗ್ ಮಾಡಬೇಕು.
ಬನ್ನಿ ಒಳಗೆ.
ಭಾಳಷ್ಟು ಸಂಸ್ಥೆಗಳು ಮಂತ್ಲಿ ಮೀಟಿಂಗ್ ಮಾಡ್ತಾ ಇಲ್ಲ.
ಈ ಇದು ಬರುತ್ತಲ್ಲ ಶೋರೂಮು, ಹೋಂಡಾ ಶೋರೂಮು, ಅದ್ರ ಪಕ್ಕದಲ್ಲಿ ಹಿಂದ್ಗಡೆಗೆ ಒಂದು ಸ್ಟೋರ್ ರೂಮ್ ಸಿಗುತ್ತೆ.
ಯಾಕೆ ಮಾಡ್ತಾ ಇಲ್ಲ, ಸಮಸ್ಯೆ ಏನು? ಮತ್ತು ನಾವು ಮಾಡಿದಂಥ ಮೀಟಿಂಗನ್ನು ಒಂದು ನಾವು ರೆಸೊಲ್ಯೂಷನ್ ಬುಕ್ ಕೊಟ್ಟಿದ್ದೀವಿ, ಅದಕ್ಕೆ ರೆಕಾರ್ಡ್ ಮಾಡ್ತಕ್ಕಂಥ ಕೆಲಸ ಆಗಬೇಕು.
ಅಲ್ಲಿ ಶೋರೂಮ್ ಮೇನ್ ರೋಡ್.
ಡಾಕ್ಟರ್ ಶಿವಕುಮಾರ್ ಅವರು ಮಾತನಾಡಿ ಕಾರ್ಯಕ್ರಮದ ಉದ್ದೇಶವನ್ನು ತಿಳಿಸಿದರು.
ನಿಮ್ಮ ಅನುಭವವೇ ನಮಗೆ ಆಸ್ತಿ. ಈ ಒಂದು ಸಂದರ್ಭದಲ್ಲಿ ನಾವೊಂದು ಮಾತನ್ನು ಹೇಳಬೇಕು ಇಷ್ಟಪಡ್ತೇನೆ. ನೀವೆಲ್ಲ ಕ್ಲಬ್ ಸ್ಕೂಲಿಂಗ್ ಅಟೆಂಡ್ ಆಗಿದ್ದೀರಾ, ನಿಮ್ಮ ನಿಮ್ಮ ಡ್ಯೂಟಿ ರೆಸ್ಪಾನ್ಸಿಬಿಲಿಟೀಸು ಏನೇನು ಕಾರ್ಯಾಚರಣೆ ಮಾಡಬೇಕು ಎಲ್ಲ ಗೊತ್ತು. ಆದರೆ ಮಹಾಭಾರತದಲ್ಲಿ ಒಂದು ಕೊಟೇಶನ್ ಇದೆ, ನೀವು ಎಷ್ಟೇ ನೋಡಿದ್ರು ಸ್ಕೂಲಿಂಗಲ್ಲಿ ಇದರಲ್ಲಿ you will gain only quarter of the knowledge ಅಂತ.
ಸಮಾರಂಭದಲ್ಲಿ ಅಲಿಯನ್ಸ್ ಸಂಸ್ಥೆಯ ವಲಯ ಅಧ್ಯಕ್ಷರಾದ ಡಾಕ್ಟರ್ ಶಿವಕುಮಾರ್, ಉಪರಾಜ್ಯಪಾಲ ಚಂದ್ರಶೇಖರ್, ಜಗದೀಶ್, ಲೋಕೇಶ್, ನೀನಾ ಪಟೇಲ್, ಪ್ರಮೀಳಾ ಕುಮಾರಿ ಸೇರಿದಂತೆ ಇನ್ನಿತರರಿದ್ದರು. ಪಾಂಡವಪುರ ತಾಲೂಕು ಕಚೇರಿಯಲ್ಲಿ ತಹಶೀಲ್ದಾರ್ ಸಂತೋಷ್ ಅವರ ನೇತೃತ್ವದಲ್ಲಿ ಆಗಸ್ಟ್ ಹದಿನೈದರಂದು ನಡೆಯುವ ಸ್ವಾತಂತ್ರ್ಯ ದಿನಾಚರಣೆಯ ಹಿನ್ನೆಲೆಯಲ್ಲಿ ಪೂರ್ವ ಸಿದ್ಧತಾ ಸಭೆ ನಡೆಯಿತು. ಎಲ್ಲ ಇಲಾಖೆಗಳ ಅಧಿಕಾರಿಗಳು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ಪತ್ರಕರ್ತರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಸಭೆಯಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಬೇಕಾದ ವ್ಯವಸ್ಥೆ, ಯೋಜನೆ ಹಾಗೂ ಜವಾಬ್ದಾರಿ ಬಗ್ಗೆ ಚರ್ಚೆ ನಡೆಯಿತು. ತಹಶೀಲ್ದಾರ್ ಸಂತೋಷ್ ಮಾತನಾಡಿ, ಪ್ರತಿ ಇಲಾಖೆಗೆ ತಮಗೆ ಸಂಬಂಧಪಟ್ಟ ಜವಾಬ್ದಾರಿ ನೀಡಿ ಎಲ್ಲರ ಸಹಕಾರದಿಂದ ರಾಷ್ಟ್ರೀಯ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಯಶಸ್ವಿಗೊಳಿಸಬೇಕು ಅಂತ ಕೇಳಿಕೊಂಡರು. ಅದೇ ರೀತಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಉತ್ತಮ ಸೇವೆ ನೀಡಿರುವ ವ್ಯಕ್ತಿಯೊಬ್ಬರನ್ನು ಅಭಿನಂದಿಸಿ ಸನ್ಮಾನ ಮಾಡುವುದಾಗಿ ಹೇಳಿದರು. ಶಾಸಕರು ಕಾರ್ಯಕ್ರಮದ ಬಗ್ಗೆ ವಿಶೇಷ ಆಸಕ್ತಿ ತೋರಿದ್ದಾರೆ. ಸರ್ಕಾರಿ ಸುತ್ತೋಲೆಗಳ ಪ್ರಕಾರ ಎಲ್ಲ ಇಲಾಖೆ ಅಧಿಕಾರಿಗಳು, ಸಂಘ ಸಂಸ್ಥೆಗಳು ಪೂರ್ಣ ಸಹಕಾರ ನೀಡಬೇಕು ಅಂತ ಹೇಳಿದರು.
ಇಪ್ಪತ್ತೈದರಂದು ನಡೆಯುವ ಸ್ವತಂತ್ರ ದಿನಾಚರಣೆಯನ್ನು ಹೇಗೆ ಆಚರಿಸಬೇಕು, ಯಾವ ವ್ಯವಸ್ಥೆಗಳನ್ನು ಮಾಡಿಕೊಳ್ಬೇಕು, ಆ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಏನೆಲ್ಲ ಕಾರ್ಯಕ್ಕೆ ನಾವು ಒಂದು ರೂಪುರೇಷೆಗಳನ್ನು ಮಾಡ್ಕೋಬೇಕು ಅಂತ ಹೇಳಿ ಎಲ್ಲ ಅಧಿಕಾರಿ ಮಟ್ಟದ ಮತ್ತು ಸಂಘ ಸಂಸ್ಥೆಗಳ ಮತ್ತು ಪತ್ರಕರ್ತರ ಎಲ್ಲರ ಸಭೆಯನ್ನು ಈ ದಿವಸ ನಾವು ಮಾಡಿದ್ದೇವೆ. ಈ ಸಭೆಯಲ್ಲಿ ನಾವು ಚರ್ಚಿಸುವಂಥ ವಿಚಾರಗಳನ್ನೆಲ್ಲವನ್ನು ಕೂಡ ಇಲ್ಲಿ ವಿವರವಾಗಿ ಹೇಳಿದ್ದೇನೆ. ಏನಂತಂದರೆ, ಶಾಮಿಯಾನ ಯಾರು ಮಾಡಬೇಕು, ಮತ್ತು ಅಲ್ಲಿ ಪ್ರೋಟೋಕಾಲ್ ಅಂತ ಅನ್ನೋದು ಏನೋ ಇರ್ತದೆ ಅದನ್ನು ಯಾರು ಮಾಡಬೇಕು, ಪೊಲೀಸ್ ವ್ಯವಸ್ಥೆಗಳನ್ನು ಹೇಗೆ ಮಾಡಬೇಕು, ಧ್ವಜಾರೋಹಣಕ್ಕೆ ಎರಡೂ ಕಡೆ ಮಿನಿ ವಿಧಾನಸೌಧದಲ್ಲಿ ಮತ್ತು ಇದರಲ್ಲಿ ಯಾವ ರೀತಿ ಮಾಡಬೇಕು ಅಂಥೇಳಿ ಮತ್ತು ನಾವು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಎಲ್ಲ ಇಲಾಖೆಯ ಸಹಕಾರವನ್ನು ಪಡೆದು ಕಳೆದ ಸಾರಿಗಿಂತಲೂ ಈ ಸಾರಿ ತುಂಬ ಚೆನ್ನಾಗಿ ಈ ರಾಷ್ಟ್ರೀಯ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಎಲ್ಲ ಇಲಾಖೆಯ ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಮತ್ತು ಪತ್ರಕರ್ತರಿಗೂ ಕೂಡ ಎಲ್ರಿಗೂ ಕೂಡ ತುಂಬ ಸಹಕಾರವನ್ನು ನೀಡಿ ಮತ್ತು ಈ ಸ್ವತಂತ್ರ ದಿನಾಚರಣೆಯಲ್ಲಿ ನಾವು ಕೆಲವು ಸನ್ ಸನ್ಮಾನವನ್ನು ಮಾಡಬೇಕು ಅಂತ ಇಟ್ಕೊಂಡಿದ್ದೀವಿ. ಎಲ್ಲ ಸಾರ್ವಜನಿಕ ಕ್ಷೇತ್ರಗಳಲ್ಲಿ, ಇಲಾಖೆಗಳಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡಿರ್ತಕ್ಕಂಥ, ಸಾರ್ವಜನಿಕವಾಗಿ ಗುರುತಿಸ್ಕೊಂಡಿದ್ದ ವ್ಯಕ್ತಿಗೆ ನಾವು ಸನ್ಮಾನ ಮಾಡಲಿಕ್ಕೆ ಅಂತೇಳಿ ಇಚ್ಛೆಪಟ್ಟಿದ್ದೀವಿ.
ಸಭೆಯಲ್ಲಿ ಬಿಇಒ ಧರ್ಮಶೆಟ್ಟಿ, ಅಧಿಕಾರಿ ಸತೀಶ್, ಪ್ರಸನ್ನ, ಕೆಂಪೇಗೌಡ, ಶರತ್ ಕುಮಾರ್, ರವಿಕುಮಾರ್ ಹಾಗೂ ಡಿಎಸ್ಎಸ್ ಮುಖಂಡ ಅಂಕಯ್ಯ ಸೇರಿದಂತೆ ಇತರರು ಹಾಜರಿದ್ದರು. ಪಾಂಡವಪುರ ತಾಲೂಕಿನ ಕನಗನಮರಡಿ ಗ್ರಾಮದಲ್ಲಿ ಚಿಕ್ಕಾಡೆಯ ಯುವಚೇತನ ಸೇವಾ ಟ್ರಸ್ಟ್ ವತಿಯಿಂದ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಜನ್ಮದಿನಾಚರಣೆ ಮತ್ತು ಗ್ರಾಮೀಣ ಪ್ರತಿಭಾ ಪುರಸ್ಕಾರ ಸಮಾರಂಭ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ, ಈ ಊರಿನಲ್ಲಿ ಸಾಧನೆ ಮಾಡಿದವರನ್ನು ಆದರ್ಶವಾಗಿಟ್ಟುಕೊಂಡು ಗುರಿ ಇಟ್ಟುಕೊಂಡು ಶಿಕ್ಷಣ ಮತ್ತು ಜೀವನದಲ್ಲಿ ಯಶಸ್ಸು ಸಾಧಿಸಬೇಕು. ಮಕ್ಕಳ ಆಸಕ್ತಿ ಕ್ಷೇತ್ರದಲ್ಲಿ ಪೋಷಕರು ಸಹಕಾರ ನೀಡಬೇಕು. ಮೊಬೈಲ್ ಬಳಕೆ ಕಡಿಮೆ ಮಾಡಿ ಯೋಗ ಅಭ್ಯಸಿಸಿ ಆರೋಗ್ಯದತ್ತ ಗಮನ ನೀಡಬೇಕು ಅಂತ ಹೇಳಿದರು.
ಇಂಥ ದೊಡ್ಡ ದೊಡ್ಡ ಹುದ್ದೆಯಲ್ಲಿರೋಂಥವ್ರು ಮತ್ತೆ ಇನ್ನು ದೊಡ್ಡ ಮಟ್ಟಕ್ಕೆ ಜಡ್ಜ್ಗಳಿದ್ದಾರೆ. ಆ ಲೆವೆಲ್ಗೆ ಹೋಗೋಕ್ಕೆ ಎಲ್ಲರ ಹತ್ರನೂ ಎಲ್ಲರಿಗೂ ಸಾಮರ್ಥ್ಯ ಇದೆ ಮತ್ತೆ ನಿಮಗೆ ಸಾಧ್ಯ ಆಗತ್ತೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಅದರಿಂದ ತಾವುಗಳು ಫಸ್ಟು ನೀವು ಅದನ್ನ you need to believe in yourself. ಆಮೇಲಿಂದ ಒನ್ಸ್ you start believing, ಯಾವ ಥರ ಅಚೀವ್ ಮಾಡ್ಬೇಕಂತ ನೀವು ಸಿಸ್ಟಮ್ಗಳನ್ನು ಬಿಲ್ಡ್ ಮಾಡ್ಕೊತೀರಿ. ಬಿಲ್ಡ್ ಮಾಡ್ಕೊಂಡು ಏನು ಅಚೀವ್ ಮಾಡೋಕ್ಕೆ ಏನಾಗತ್ತೆ, ಏನು ಮಾಡಬೇಕು ಅದನ್ನು ನೀವು ಶುರು ಮಾಡ್ತೀರಿ.
ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಗಳಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು.
ಆಯ್ತಾ, ಒಂದು ನಿಮಿಷ ಒಂದು ನಿಮಿಷ ನಿಂತ್ಕೊಳ್ಳಿ, ಫೋಟೋ ಆದ್ಮೇಲೆ ಇದು ಮಾಡ್ಕೊಳ್ಳಿ. ನಾಲ್ವಡಿ ಪ್ರಶಸ್ತಿ ಪುರಸ್ಕೃತರು, ಮಂಡ್ಯ ಜಿಲ್ಲೆಯ ನವೋದಯ ಶಾಲೆನಲ್ಲಿ ಮಕ್ಕಳೇನಾದ್ರೂ ಒಂದಷ್ಟು ಜನ ಸಾಧನೆ ಮಾಡ್ತಾ ಇದ್ದಾರೆ ಅಂದ್ರೆ ಅದರ ಸೃಷ್ಟಿಕರ್ತರು ಅಂತಂದ್ರೆ ಕನ್ನಿಕಾ ಮೇಡಮ್ ಅವರು. ಅವರು ಈ ಸಭೆಗೆ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ.
ಸನ್ಮಾನಿತರ ಪರವಾಗಿ ಡಾಕ್ಟರ್ ಮಣಿಕಾರ್ಮಿಕ ಮಾತನಾಡಿ, ಯೋಗ ಅಭ್ಯಾಸ ಮತ್ತು ಪೌಷ್ಟಿಕ ಆಹಾರ, ವಿಶೇಷವಾಗಿ ಮೊಳಕೆ ಕಾಳುಗಳು ಮತ್ತು ಸೊಪ್ಪುಗಳ ಬಳಕೆಯಿಂದ ಉತ್ತಮ ಆರೋಗ್ಯ ವೃದ್ಧಿಯಾಗುತ್ತದೆ ಅಂತ ಹೇಳಿದರು.
ಈ ನಮಗೆ ಮೊದಲು ಇಷ್ಟು ಡಯಾಬಿಟಿಸ್ ಕೇಸಸ್ ಇತ್ತಿಲ್ಲ, ಇಷ್ಟು ಹೃದ್ರೋಗಗಳಿತ್ತಿಲ್ಲ, ಇಷ್ಟು ಕ್ಯಾಟ್ರಾಕ್ಟ್ ಬೇಗ ಬರ್ತಾ ಇರಲಿಲ್ಲ, ಇಷ್ಟು ಆರ್ಥ್ರೈಟಿಸ್ ಇರಲಿಲ್ಲ ಮೊದಲು. ಆದರೆ ಇತ್ತೀಚೆಗೆ ಈ ಒಂದು ಡಯಾಬಿಟಿಸ್ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಡಯಾಬಿಟಿಸು, ಕ್ಯಾನ್ಸರು ಈ.
ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಮಲ್ಲಿಕಾರ್ಜುನ್, ಪ್ರಕಾಶ್, ಕನ್ನಿಕಾ, ಜೈರಾಮ್, ನಾಗರಾಜು, ಧನಂಜಯ್ ಹಾಗೂ ಇನ್ನಿತರರಿದ್ದರು. ಮಂಡ್ಯ ತಾಲೂಕಿನ ಉಪ್ಪಾರಕನಹಳ್ಳಿ ಗ್ರಾಮದಲ್ಲಿ ಭಾರತೀಯ ಜನತಾ ಪಾರ್ಟಿ ಗ್ರಾಮಾಂತರ ಮತ್ತು ರಾಜ್ಯ ವೈದ್ಯಕೀಯ ಪ್ರಕೋಷ್ಠ ವತಿಯಿಂದ ವಿಶ್ವ ಪರಿಸರ ಮತ್ತು ತಾಯಂದಿರ ದಿನದ ಅಂಗವಾಗಿ ಸಸಿ ನೆಡುವ ಕಾರ್ಯಕ್ರಮಕ್ಕೆ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಸಿದ್ದರಾಮಯ್ಯ ಚಾಲನೆ ನೀಡಿದರು.
ಯಾಕರು ಬೋಂಡದೇ ಅರ್ಧ ನಮ್ ಪ್ರಾಬ್ಲಮ್ ಆಗಿದ್ದು, ಬೋಂಡದೇ ನಮ್ಗೆ ಅರ್ಧ ಪ್ರಾಬ್ಲಮ್ ಆಗಿದ್ದು.
ನಂತರ ಮಾತನಾಡಿದ ಅವರು, ಕಳೆದ ಹನ್ನೊಂದು ವರ್ಷದಿಂದ ಆಚರಿಸುತ್ತಾ ಬಂದಿದ್ದೇವೆ. ಆಗಸ್ಟ್ ಹದಿನೈದರವರೆಗೂ ಸಸಿ ನೆಡುವ ಕಾರ್ಯಕ್ರಮ ನಿರಂತರವಾಗಿ ಮುಂದುವರಿಯಲಿದೆ ಅಂತ ಹೇಳಿದರು.
ಘಟಕದ ವತಿಯಿಂದ ಮಂಡ್ಯ ವಿಧಾನಸಭಾ ಕ್ಷೇತ್ರವಾದಂಥ ಉಪ್ಪರಕನಹಳ್ಳಿ ಗೇಟ್
ಕೆರಗೋಡು ಹೋಬಳಿ ಇಲ್ಲಿ ವಿಶ್ವ ಪರಿಸರದ ದಿನವನ್ನ ಇವತ್ತು ನಾವು ಪಕ್ಷದ ಗ- ವತಿಯಿಂದ ಹಮ್ಮಿಕೊಂಡಲ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಹನ್ನೊಂದು ವರ್ಷದ ವಿಶ್ವ ಪರಿಸರ ದಿನವನ್ನ ಇವತ್ತು ನಮ್ಮ ಕಾರ್ಯಕರ್ತರುಗಳು ಬಹು ವಿಜೃಂಭಣೆಯಿಂದ ಈ ಗ್ರಾಮದಲ್ಲಿ ಇವತ್ತು ಆಚರಿಸ್ತಾ ಇದ್ದೇವೆ.
ವೈದ್ಯಕೀಯ ಪ್ರಕೋಷ್ಠದ ಸಹ ಸಂಚಾಲಕರಾದ ಡಾಕ್ಟರ್ ಸದಾನಂದ ಮಾತನಾಡಿ, ಪರಿಸರ ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ವಿಶ್ವ ಪರಿಸರ ಮತ್ತು ತಾಯಂದಿರ ಹೆಸರಿನಲ್ಲಿ ಸಸಿ ನೆಡುತ್ತಿದ್ದೇವೆ. ಪರಿಸರ ಸಮತೋಲನವಾಗಿಡಲು ಗಿಡ ನೆಡುವುದು ಅಗತ್ಯವಾಗಿದೆ ಅಂತ ಹೇಳಿದರು.
ನಮ್ಮ ಮೋದಿಜಿಯವರ ಒಂದು ಸಂಕಲ್ಪದಿಂದ ಒಂದು ಪರಿಸರನ ರಕ್ಷಿಸಲು ಮತ್ತು ಹಸಿರನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಈ ಒಂದು ವಿಶ್ವ ಪರಿಸರ ದಿನ ದಿನವಾಗಿ ಒಂದು ತಾಯಿಯ ಹೆಸರಿನಲ್ಲಿ ಸಸಿ ನೆಡುವ ಕಾರ್ಯಕ್ರಮವನ್ನು ನಮಗೆ ಹೇಳಿದ್ದಾರೆ. ಆ ಒಂದು ಪರಿಸರನ ಸಮತೋಲನವನ್ನು ಕಾಪಾಡಲಿಕ್ಕೆ ಮತ್ತು ಹವಾಮಾನದಲ್ಲಿ ಏನು ವ್ಯತ್ಯಾಸ ಆಗುತ್ತೆ ಅದನ್ನು ಸಹಾಯ ಮಾಡಲಿಕ್ಕೆ ಈ ಒಂದು ಪರಿಸರ, ಈ ಒಂದು ಗಿಡ ಅನುಕೂಲ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಇವತ್ತು ಕೆರಗೋಡು ಹೋಬಳಿಲಿ.
ಕಾರ್ಯಕ್ರಮದಲ್ಲಿ ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಎಚ್ ಆರ್ ಅಶೋಕ್ ಮಾತನಾಡಿದರು. ಶಿವಕುಮಾರ್, ಆರಾಧ್ಯ, ಭೀಮೇಶ್, ಶಿವಲಿಂಗು, ಚಂದ್ರು, ಪ್ರಸನ್ನ, ನಿತ್ಯಾನಂದ ಸೇರಿದಂತೆ ಅನೇಕ ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಮಂಡ್ಯ ತಾಲೂಕಿನ ಕೊತ್ತತ್ತಿ ಹೋಬಳಿಯ ವಿವಿಧ ಗ್ರಾಮಗಳಲ್ಲಿ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಎ ಬಿ ರಮೇಶ್ ಬಂಡಿಸಿದ್ದೇಗೌಡ ಗುದ್ದಲಿ ಪೂಜೆ ನೆರವೇರಿಸಿದರು. ಚೀರನಹಳ್ಳಿ ಗ್ರಾಮದಲ್ಲಿ ಮಂಡ್ಯ ಕಿರುಗಾವಲು ರಸ್ತೆಯಿಂದ ಮಂಡ್ಯ ಕೆಎಂದೊಡ್ಡಿ ಸೇರುವ ರಸ್ತೆ ಮಾರ್ಗ, ಆಲಹಳ್ಳಿ ಮಾದೇಶ್ವರ ದೇವಸ್ಥಾನ, ಚೀರನಹಳ್ಳಿ ಬಸವೇಶ್ವರ ದೇವಸ್ಥಾನ, ಕಮ್ಮನಾಯಕನಹಳ್ಳಿ ಸರಪಳಿ ಒಂದು ಮೂವತ್ತು ಕಿಲೋಮೀಟರ್ ಮತ್ತು ಒಂದು ಎಪ್ಪತ್ತೈದು ಮತ್ತು ಎರಡು ಐವತ್ತರಿಂದ ಮೂರು ಐವತ್ತು ಕಿಲೋಮೀಟರ್ವರೆಗೆ ಲೋಕೋಪಯೋಗಿ ಇಲಾಖೆ ವತಿಯಿಂದ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ, ತಗ್ಗಳ್ಳಿ ಗ್ರಾಮದಲ್ಲಿ ಮಹಿಳಾ ಅಭಿವೃದ್ಧಿ ಇಲಾಖೆ ಹಾಗೂ ನರೇಗಾ ಯೋಜನೆ ಅಡಿ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮೂರನೇ ಅಂಗನವಾಡಿ ಕಟ್ಟಡ ನಿರ್ಮಾಣ ಕಾಮಗಾರಿ, ಲಾಳನಕೆರೆ ಗ್ರಾಮದಲ್ಲಿ ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ಐವತ್ತು ಲಕ್ಷಗಳ ಲಾಳನಕೆರೆ ಕೋಡಿಯ ಹಳ್ಳಕ್ಕೆ ಬ್ರಿಡ್ಜ್ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜನಪರ ಕಾಳಜಿಯಿಂದ ಗ್ರಾಮೀಣ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡಿ ಕೆಲಸ ಮಾಡುತ್ತಿದೆ ಅಂತ ಹೇಳಿದರು.
ಚೀರ್ನಹಳ್ಳಿ ರಸ್ತೆ ಸುಮಾರು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ, ಒಂದು ಇಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ಅಂಗನವಾಡಿ ಮತ್ತು ಊರಲ್ಲಿರ್ತಕ್ಕಂಥ ರಸ್ತೆಗಳು ಜೊತೆಗೆ ಇದು ಭಾಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥ ಒಂದು ಲೋ ಲೆವೆಲ್ ಕ್ರಾಸ್ ಮಾಡಬೇಕು ಅಂತೇಳಿ ಭಾಳ ವರ್ಷಗಳಿಂದ ಲಾಳಂಕೆರೆ ಮತ್ತು ಕೊತ್ತತ್ತಿ ಭಾಗದ ಜನರು ಇಲ್ಲಿ ಹೊಲ ದಂಡೆಗೆ ಬರ್ತಕ್ಕಂಥವ್ರು ಭಾಳ ಒತ್ತಾಯ ಮಾಡ್ತಿದ್ರು. ಅದನ್ನು ಇವತ್ತು ಸುಮಾರು ಐವತ್ತು ಲಕ್ಷದ ವೆಚ್ಚದಲ್ಲಿ ಮೈನರ್ ಇರಿಗೇಷನಿಂದ ಕೆಲಸ ಪ್ರಾರಂಭ ಮಾಡ್ತಿದ್ವಿ. ಸುಮಾರು ಒಂದು ಮೂರು ಕೋಟಿಗಿಂತ ಹೆಚ್ಚು ಕೆಲಸವನ್ನು ಇವತ್ತು ಚಾಲನೆ ಕೊಟ್ಟಿದ್ವಿ. ಸಿದ್ದರಾಮಯ್ಯನವರ ಸರ್ಕಾರ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಇವತ್ತು ಸರ್ಕಾರ ಜನಪರವಾಗಿದೆ, ಜನಪರ ಕಾಳಜಿಯಿಂದ ಕೆಲಸ ಮಾಡ್ತಾ ಇದೆ, ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗೆ ಒತ್ತು ಕೊಡ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ಹೆಚ್ಚು ಸಾಕ್ಷಿ ಬೇಕಾಗಿಲ್ಲ. ಸುಮಾರು ನಾನು ಎರಡು ಬಾರಿ ಶಾಸಕನಾಗಿದ್ದಾಗಲೂ ಇದು ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೆ, ಮಾಡೋಕ್ಕಾಗಿರಲಿಲ್ಲ. ಇತ್ತೀಚೆಗೆ ಜನಸಂಖ್ಯೆ ಜಾಸ್ತಿಯಾಗಿ ಹೊರಗಡೆ ಓಡಾಡ್ತಕ್ಕಂಥವ್ರು ಜಾಸ್ತಿ ಆದಮೇಲೆ ಇಲ್ಲಿ ಭಾಳ ಒತ್ತಾಯ ಇತ್ತು, ಒತ್ತಾಯ ರಸ್ತೆ ಮಾಡ್ತಾಯಿದ್ವಿ. ಇದಕ್ಕಾಗಿ ನಾನು ನಮ್ಮ ಮೈನರ್ ಇರಿಗೇಷನ್ ಸಚಿವರಿಗೆ ಕೃತಜ್ಞತೆಗಳನ್ನು ಹೇಳ್ತೇನೆ. ನಮ್ಮ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಸದಾ ಯಾವಾಗಲೂ ಇದೇ ರೀತಿ ಬೆನ್ನೆಲುಬಾಗಿ ಇರಲಿ ಜಿಲ್ಲೆಯ ಅಭಿವೃದ್ಧಿಗೆ ಅನ್ನುವಂಥದ್ದು ಮನವಿಯನ್ನು.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ತಗ್ಗಳ್ಳಿ ವೆಂಕಟೇಶ್, ಮಂಜುನಾಥ್, ರಮೇಶ್ ಮಿತ್ರ, ಕಿಟ್ಟಿ, ಮುಖಂಡರಾದ ನಾಗರಾಜು, ತಗ್ಗಳ್ಳಿ ಕೃಷ್ಣ ಸೇರಿದಂತೆ ಇತರರಿದ್ದರು.
ಕೆಎಸ್ಆರ್ಟಿಸಿ ನೌಕರರ ಮುಷ್ಕರದಿಂದಾಗಿ ಪಾಂಡವಪುರದಲ್ಲಿ ಸಾರಿಗೆ ವ್ಯವಸ್ಥೆ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಯಿತು. ಮುಂಜಾನೆಯಿಂದಲೇ ಬಸ್ಗಳು ರಸ್ತೆಗಿಳಿಯದೆ ವಿದ್ಯಾರ್ಥಿಗಳು ಪರದಾಡುವಂತಾಯಿತು. ನಿಲ್ದಾಣಗಳು ಖಾಲಿ ಕಾಣಿಸಿದವು. ವಿದ್ಯಾರ್ಥಿಗಳು ಹಾಗೂ ದೈನಂದಿನ ಕೆಲಸಕ್ಕೆ ಹೊರಡುವ ಜನಸಾಮಾನ್ಯರು ತೀವ್ರವಾಗಿ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಯಿತು. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ನಡೆಯುವಂತಾಗಿದ್ದು, ಕೆಲವರು ಟ್ಯಾಕ್ಸಿ, ಆಟೋಗಳಲ್ಲಿ ಪ್ರಯಾಣಿಸಿರುವುದು ಕಂಡುಬಂತು. ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಿನ ಬಸ್ ಸೇವೆ ಇಲ್ಲದ ಕಾರಣ ಸಾರ್ವಜನಿಕರು ಚಿಂತಾಕ್ರಾಂತರಾದರು. ಬಸ್ ನಿಲ್ದಾಣಗಳಲ್ಲಿ ನಿರೀಕ್ಷೆಯಲ್ಲಿ ನಿಂತು ನಿರಾಶರಾಗುವ ದೃಶ್ಯ ಸಾಮಾನ್ಯವಾಗಿತ್ತು. ಇದನ್ನು ಮೀರಿ ಕೆಲವರು ಪ್ರಯಾಣವನ್ನು ಸ್ಥಗಿತಗೊಳಿಸಿ ಮನೆಗೆ ಹಿಂತಿರುಗುತ್ತಿರುವುದು ಕಂಡುಬಂತು.
ನಾವು ಮಂಡ್ಯ ಅನಿಕೇತನದಲ್ಲಿ ಓದ್ತಾ ಇರೋದು, ಸೆಕೆಂಡ್ ಪಿ ಯು ಸಿ.
ಈಗ ಬಸ್ ಇಲ್ವಲ್ಲ, ಏನ್ ತೊಂದ್ರೆ?
ಬಸ್ ಇಲ್ಲ ಇವಾಗ. ಸಿ ಇ ಟಿ ಕ್ಲಾಸು, ಅದಕ್ಕೆಲ್ಲ ಏನು ಮಾಡೋದು ನಾವು? ಬಸ್ ಬೇಕು ನಮಗೆ.
ಈಗ ತಾನೇ ಎಕ್ಸಾಮು ಅಂತ ಎಲ್ಲ ಹೇಳ್ತಾವ್ರೆ, ಪ್ರಿಪೇರ್ ಆಗಿಲ್ಲ ಏನು. ಟೆಸ್ಟ್ಗಳು ಕೊಡ್ತಾವ್ರೆ, ಕ್ಲಾಸಲ್ಲಿ ವರ್ಕ್ಗಳು ಕೊಡ್ತಾವ್ರೆ. ಈಗ ಬಸ್ ಇಲ್ಲ, ಏನ್ ಮಾಡೋಕ್ಕಾಗುತ್ತೆ, ಏನ್ ಮಾಡೋದು?
ಮುಷ್ಕರದ ಮಧ್ಯೆ ಸಾರ್ವಜನಿಕರಿಗೆ ನೆರವಾಗಲು ಖಾಸಗಿ ವಾಹನಗಳು ಧಾವಿಸಿದ್ವು. ವಿದ್ಯಾರ್ಥಿಗಳನ್ನು ಶಾಲೆಗೆ, ಕೆಲಸಗಾರರನ್ನು ಕೆಲಸಗಳಿಗೆ ತಲುಪಿಸುವಲ್ಲಿ ಸಹಕಾರ ನೀಡಿದ್ದಾರೆ. ಮುಷ್ಕರ ಮುಂದುವರೆದರೆ ಪರಿಸ್ಥಿತಿ ಇನ್ನಷ್ಟು ಗಂಭೀರವಾಗಲಿದೆ ಎಂಬ ಅಂಶವೂ ವ್ಯಕ್ತವಾಯಿತು.
ಗೌರ್ಮೆಂಟ್ ಬಸ್ ಸ್ಟ್ರೈಕ್ ಇರೋದ್ರಿಂದ ನಾವು ಜನಗಳಿಗೆ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಅನುಕೂಲ ಮಾಡ್ಕೊಡ್ತಾ ಇದೀವಿ. ಇಲ್ಲ ಸರ್, ಏನು ಜಾಸ್ತಿ ಮಾಡಿಲ್ಲ, ಎಲ್ಲ ನಾರ್ಮಲ್ ತಗೊಳ್ತಾ ಇದೀವಿ. ಕೆ ಎಸ್ ಆರ್ ಟಿ ಸಿಲಿ ಏನ್ ಚಾರ್ಜ್ ಇದೆ ಅದೇ ತಗೊಳ್ತಾ ಇದೀವಿ ಸರ್, ನಾವು ಏನು ಜಾಸ್ತಿ ಮಾಡಿಲ್ಲ.
ಸಮಗ್ರ ಪರಿಹಾರ ನೀಡುವವರೆಗೆ ಈ ಅಸ್ಥಿರತೆ ಮುಂದುವರಿಯುವ ಸಾಧ್ಯತೆ ಇದ್ದು, ಜನರಲ್ಲಿ ಆತಂಕ ಮನೆ ಮಾಡಿದೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.